ಹೊಟ್ಟೆ ನೋವು ಬಂದ್ಬಿಟ್ಟಿತ್ತು.
ಒಂದು ನೂರು ಗ್ರಾಮ್ನಷ್ಟು ಬೆಣ್ಣೆ.
ಎಲ್ಲಿ ತೋರತ್ರಿ ಚಿಕ್ಕಮ್ಮಗೆ. Good morning. ಇವತ್ತು ಭಾನುವಾರ, ನನ್ನ ಮಗಂಗೆ ಸ್ಕೂಲ್ ರಜಾ. ಚಿಕ್ಕಮ್ಮ ಮೇಲೆ ಜಾಸ್ತಿ ಪ್ರೀತಿ ಬಂದಿದೆ ಅವಾಗಿಂದನೂ.
ಇಲ್ಲ.
ಹೌದು, ಜಾಸ್ತಿ ಪ್ರೀತಿ ಬಂದಿದೆ.
ಇಲ್ಲ.
ಹಾಂ, ಇವತ್ತು ಸ್ಕೂಲ್ ರಜಾ. ಚಿಕ್ಕಮ್ಮನ ಜುಟ್ಟ ಬಿಡಿ.
ನಿನ್ನೆ ನಂಗೆ ಹೊಟ್ಟೆ ನೋವು ಆಗಿತ್ತಾ, ಅದಕ್ಕೆ ನಮ್ಮ ಮಧ್ಯಾಹ್ನಕ್ಕೆ ಹೋಗದೆ.
ಹಾಂ, ನಿನ್ ಹೌದು ಮಗ, ಹೊಟ್ಟೆ ನೋವು ಬಂದ್ಬಿಟ್ಟಿತ್ತು. ಓ ಮಗಳೇ,
ಶಕ್ತಿಮಾನ್.
ಸಾಕು, ಶಕ್ತಿಮಾನ್ ಸಾಕು.
ಹೌದು ಹೌದು.
ದೋಸೆ ತಿಂದು ಬಂದೇ ಇಲ್ಲ? ಹ್ಮ್, ಸರಿ ಹಂಗಾದ್ರೆ ಚಿಕ್ಕಮ್ಮ ದೋಸೆ ಹಾಕೋಕ್ ಹೋಗ್ಲಿ.
ಹ್ಮ್.
ಹ್ಮ್. ಇವತ್ತು ಭಾನುವಾರ, ತಿಂಡಿಯೆಲ್ಲ ತಿಂದಿದ್ದಾಯ್ತು. ಇವಾಗ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಬೇಕು. ನಮ್ಮನೆ ಪಕ್ಕದ ಮನೆಯಲ್ಲಿ ಗಣಪತಿ ಕೂರಿಸ್ತಾರೆ. ತುಂಬಾ ಜೋರ್ ಗಲಾಟೆ, ಎಲ್ಲರೂ ಬಂದಿರ್ತಾರೆ. ಸೌಂಡ್ ಕೇಳ್ತಾ ಇರ್ಬೋದು ನಿಮ್ಗೆ. ರೀ, ನಿನ್ನೆ ಏನಾಯ್ತು ಸ್ಟೋರಿ ಹೇಳಿ.
ನಿನ್ನೆ ಎಲ್ಲ ಅಂಗಡಿ ಬಂದಾಗಿತ್ತು.
ಹ್ಮ್, ಬೇಗ ಹೇಳಿ. ಹಾ, ಎಲ್ಲಿ ಹೋಗಿದ್ರಿ?
ಮಲ್ಲಿಕಾರ್ಜುನ.
ಹಾ, ಡ್ರೆಸ್ ತರೋದಕ್ಕೆ ಹೋಗಿದ್ರಂತೆ ನನಗೆ. ಮತ್ತೆ ರಾತ್ರಿ ಹೋಗಿದ್ರಂತೆ. ಅಂಗಡಿ ಎಲ್ಲ ಕ್ಲೋಸ್ ಆಗಿತ್ತು ಅಂತ ಬಂದು ಹೇಳ್ತಾ ಇದ್ರು ನನ್ನ ಹತ್ರ.
ಏಳು ಗಂಟೆಗೆ ಹೋಗಿದ್ದು.
ಏಳು ಗಂಟೆಗೆ ಹೋಗಿ ಅಂದ್ರೆ ನಿನ್ನೆ ಹಬ್ಬ ಅಲ್ವಾ, ಹಾಗಾಗಿ ಮಧ್ಯಾಹ್ನದ ಹೊತ್ತೆಲ್ಲ ಸಾಮಾನ್ಯವಾಗಿ ಬಾಜಾರ್ ಫುಲ್ ಕ್ಲೋಸ್ ಇರ್ತದೆ ಗಣೇಶ ಹಬ್ಬ ಆದ್ರಿಂದ. ನಿನ್ನೆ ಸಂತೋಷ ಮೊಬೈಲ್ ತಗೊಂಡ್ರು ಅಲ್ವಾ ರೀ?
ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಅನ್ನ ಆಗಿತ್ತು, ನಿನ್ನೆದು ಸಾಂಬಾರಿತ್ತು, ಮಿಕ್ಸ್ ವೆಜಿಟೇಬಲ್ ಸಾಂಬಾರು, ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡಿದ್ದೆ. ನಿನ್ನೆ ಪಾಯಸ ಕೂಡ <laughs> ಮಿಕ್ಕಿತ್ತು, ಅದನ್ನು ಕೂಡ ಬಿಸಿ ಮಾಡಿದ್ದೆ. ಕೊನೆಯದಾಗಿ ಬದನೆಕಾಯಿ ಗೊಜ್ಜು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬದನೆಕಾಯಿನ ಸುಡ್ತಾ ಇದ್ದೀನಿ ಒಲೆ ಮೇಲೆ. ಸಣ್ಣ ಸಣ್ಣ ಬದನೆಕಾಯಿದು ಕೆ ಜಿ ಲೆಕ್ಕದಲ್ಲಿ ಬರ್ತದಲ್ವಾ ಅದು. ಈ ಉದ್ದ ಬದನೆಕಾಯಿ ಆದ್ರೆ ಒಂದು ಎರಡು ಈ ತರ ಕೊಡ್ತಾರೆ. ಹಾಗೆ ಅಕ್ಕ ಬಂದಿದ್ರು ಇವತ್ತು ಚಕ್ಲಿ ಮಾಡೋದಕ್ಕೆ ಅಂತ. ಮೊನ್ನೆ ಚಕ್ಲಿ ಮಾಡಿದ್ದು ತುಂಬಾ ಗಟ್ಟಿ ಆಗ್ಬಿಟ್ಟಿತ್ತು, ಇನ್ನ ಸ್ವಲ್ಪ ಹಿಟ್ಟು ಮಿಕ್ಕಿತ್ತು. ಅಕ್ಕನ್ ತವ್ರ ಮನೆಯಿಂದಾನೇ ಹಿಟ್ಟು ಮಾಡಿ ಕಳಿಸಿದ್ದಾಗಿತ್ತು ಚಕ್ಲಿ ಹಿಟ್ಟನ್ನ. ಆಮ್ ಸ್ವಲ್ಪ ಹಾಗೆ ಇಟ್ಕೊಂಡಿದ್ವಿ ಚಕ್ಲಿ ಹಿಟ್ಟನ್ನ. ಇವತ್ತು ಚಕ್ಲಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಇವತ್ತೇನ್ ಮಾಡಿದ್ವಿ ಅಂತಂದ್ರೆ ಸ್ವಲ್ಪ ಪುಟಾಣಿ ಎಲ್ಲ ಹುರಿದ್ಬಿಟ್ಟು ಹಿಟ್ಟು ಮಾಡಿ ಹಾಕಿದ್ವಿ. ಮೊದ್ಲಿಗೆ ಊಟ ಮಾಡ್ಕೊಂಡ್ ಬಿಡೋಣ ಅಂತ ನಮ್ಮನೆಯವರಿಗೆ ಊಟಕ್ಕೆ ಬಡಿಸಿದ್ದೆ. ಅಷ್ಟರಲ್ಲಿ ಪಾಪು ಕೂಡ ಬಂದು ಆಟ ಆಡ್ತಾ ಇದ್ದ. ನಿನ್ನೆ ಚಕ್ಲಿ ತೀರಾ ಗಟ್ಟಿ ಆದ್ರಿಂದ ಪಾಪುಗೂ ತಿನ್ನೋದಕ್ಕಾಗಿರ್ಲಿಲ್ಲ, ಹಬ್ಬದ ಹಿಂದಿನ ದಿನ ಮಾಡಿದ್ದಾಗಿತ್ತು. ಹಾಗಾಗಿ ಇವತ್ತು ಏನ್ ಮಾಡಿದ್ವಿ ಅಂತಂದ್ರೆ ಸ್ವಲ್ಪ ಹಿಟ್ಟಿತ್ತಲ್ವಾ, ಅದಕ್ಕೆ ಈ ಹುರಿಗಡ್ಲೆ ಪುಟಾಣಿ ಬರ್ತದಲ್ವಾ, ಅದನ್ನ ಹುರಿದ್ಬಿಟ್ಟು ಪೌಡರ್ ಮಾಡಿ ಹಾಕಿದ್ವಿ. ಹಾಗೇನೆ ಸ್ವಲ್ಪ ಬೆಣ್ಣೆ ತರಿಸಿದ್ದೆ ಅಂಗಡಿಯಿಂದ ನಾನು, ಒಂದು ನೂರು ಗ್ರಾಮ್ನಷ್ಟು ಬೆಣ್ಣೆ ಕೂಡ ಕರಗಿಸ್ಬಿಟ್ಟು ಹಾಕಿದ್ವಿ. ನಾನು ಬಿಸಿನೀರ್ ಕಾಯಿಸ್ಕೊಂಡ್ ಬರೋದಕ್ಕೆ ಹೋಗಿದ್ದೆ. ತೆಂಗಿನಕಾಯಿ ಹಾಲೆಲ್ಲ ತೆಗೆದ್ಬಿಟ್ಟು ಹಾಕಿದ್ವಿ. ವೀವರ್ಸ್ ಒಬ್ರು ಕೇಳ್ತಾ ಇದ್ರು, ತೆಂಗಿನಕಾಯಿ ಹಾಲು ಹಾಕೋದು ಯಾಕೆ ವಿದ್ಯಾ ಅವರೇ ಅಂತ. ಟೇಸ್ಟ್ ಕೊಡತ್ತೆ ಚಕ್ಲಿ, ಹಾಗಾಗಿ ನಾವು ತೆಂಗಿನಕಾಯಿ ಹಾಲನ್ನ ಹಾಕ್ತೀವಿ. ನಮ್ಮ ಈ ಕಡೆ ಸಾಮಾನ್ಯವಾಗಿ ಎಲ್ಲರೂನು ಹಾಗೇನೆ. ತುಂಬಾ ಜನ ಹೇಳ್ತಾ ಇದ್ರು ಕಳೆದ ವ್ಲಾಗಲ್ಲಿ ನ್ಯೂಸ್ ಪೇಪರ್ ಅನ್ನ ಉಪಯೋಗಿಸ್ಬೇಡಿ ಅಂತ.
ಟಿಶ್ಯೂ ಪೇಪರ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು, ಹಾಗಾಗಿ ನ್ಯೂಸ್ ಪೇಪರ್ ಅನ್ನು ಉಪಯೋಗಿಸಿದ್ದಾಗಿತ್ತು. ಹ್ಮ್ ಪ್ರಿಂಟ್ ಏನು ಅಂಟ್ಕೊಂಡ್ ಬಂದಿರ್ಲಿಲ್ಲ, ನಾವು ನೋಡಿದ್ವಿ, ನೋಡ್ಬಿಟ್ಟೇನೆ ಮಾಡಿದ್ದಾಗಿತ್ತು. ನಾನು ಚಕ್ಲಿನ ಕರಿತಾ ಇದ್ದೆ, ಎಣ್ಣೆನಲ್ಲಿ ಬೇಯಿಸ್ಕೊಳ್ತಾ ಇದ್ದೆ. ಅಕ್ಕ ಚಕ್ಲಿನ ಸುಡ್ತಾ ಇದ್ರು. ಪಾಪು ನನಗೆ ಚಕ್ಲಿ ಎಲ್ಲ ತಂದು ಕೊಡ್ತಾ ಇದ್ದ. ಅವನಿಗೆ ತುಂಬಾ ಖುಷಿ ಏನಾದ್ರೂ ತಿಂಡಿ ಎಲ್ಲ ಮಾಡ್ತಾ ಇದ್ರೆ. ಇವತ್ತು ಚಕ್ಲಿ ತುಂಬಾ ಸಾಫ್ಟ್ ಆಗಿ ಬಂದಿತ್ತು, ಹಾಗೆ ಟೇಸ್ಟಿ ಆಗಿತ್ತು ಮೊನ್ನೆಗಿಂತನೂ. ಅಂದ್ರೆ ಬೆಣ್ಣೆ ಎಲ್ಲ ಹಾಕಿದ್ದಲ್ವಾ, ಹಾಗಾಗಿ ತುಂಬಾ ಅಂದ್ರೆ ತುಂಬಾ ರುಚಿಯಾಗಿ ಬಂದಿತ್ತು ಇವತ್ತಿನ ದಿನ. ಸುಮಾರು ಇವತ್ತು ಒಂದೂವರೆ ಗಂಟೆಯಷ್ಟು ಟೈಮ್ ಹಿಡೀತು. ಚಕ್ಲಿ ಬೇಯೋದಕ್ಕೆ ಸಮಯ ಬೇಕು ಬಿಟ್ರೆ ಇನ್ನೇನ್ ಕೆಲ್ಸ ಇಲ್ಲ. ನಾನು ಪಾಪುಗೆ ಟೇಸ್ಟ್ ನೋಡೋದಕ್ಕೆ ತಂದು ಕೊಟ್ಟಿದ್ದೆ.
ಹಾ, ಈಗ ಹೇಳು ಮಗ, ಎಷ್ಟು ಮೆತ್ತಗಾಗದೆ?
ಹೆಂಗಾಗದ ಹೇಳಿ?
ಚಕ್ಲಿ ಮಾತ್ರ ಸೂಪರ್.
ಸೂಪರ್ ಆಗದಲ್ಲ?
ಪಾಪು ಚಕ್ಲಿನ ತಿಂದು ಟೇಸ್ಟ್ ಕೂಡ ಹೇಳ್ದ, ಚೆನ್ನಾಗಾಗಿದೆ ಚಿಕ್ಕಮ್ಮ ಇವತ್ತು ಸೂಪರ್ ಆಗಿದೆ ಅಂತೆಲ್ಲ ಹೇಳ್ತಾ ಇದ್ದ. ಮೊನ್ನೆ ದಿನ ಬೇಜಾರಾಗ್ಬಿಟ್ಟಿತ್ತು, ಅಂದ್ರೆ ತೀರಾ ಗಟ್ಟಿ ಆಗ್ಬಿಟ್ಟಿತ್ತಲ್ವಾ ಚಕ್ಲಿ, ಹಾಗಾಗಿ ಆದ್ರೂನು ಕೂಡ ಅವ್ನ್ ತಿಂದಿದ್ದ. ಮೊದ್ಲಿಗೆ ಒಂದ್ ಬ್ಯಾಚ್ ನಾನು ಕರ್ದ್ಬಿಟ್ಟು ಇಟ್ಟಿದ್ದೀನಿ, ಪಾಪು ನೋಡಿ ಹೆಲ್ಪ್ ಮಾಡ್ತಾ ಇದ್ದಾನೆ. ನಾನ್ ಅಕ್ಕಂಗ್ ಹೇಳ್ತಾ ಇದ್ದೆ ಮೂರುವರೆ ಮೂರು ಕಾಲ್ ಅಷ್ಟ್ರಲ್ಲಿ ಚಕ್ಲಿ ಮುಗೀತದೆ ಅಂತ ಹೇಳ್ತಾ ಇದ್ದೆ. ಮತ್ತೆ ಅಕ್ಕ ಎಲ್ಲ ಗಣಪತಿ ನೋಡೋದಕ್ ಹೋಗ್ಬೇಕು ಅಂತ ಹೇಳ್ತಾ ಇದ್ರು. ಹಾಗಾಗಿ ಪಾಪು ಇವತ್ತು ಎಷ್ಟು ಚಕ್ಲಿ ಆಗಿದೆ ಅಂತ ಬರ್ಕೊಳ್ತಾ ಇದ್ದ. ಅಂದ್ರೆ ಅಕ್ಕ ಚಕ್ಲಿನ ಸುತ್ತ ಕೊಟ್ಟಾಗ ಅವನು ಲೆಕ್ಕ ಹಾಕ್ತಾ ಇದ್ದ ಎಷ್ಟ ಆಯ್ತು ಅಂತ. ಇಷ್ಟು ಚಕ್ಲಿ ಆಗಿತ್ತು ಇವತ್ತು. ಹ್ಮ್ ಇವಾಗ ಇದನ್ನ ಡಬ್ಬಕ್ ಹಾಕೊಳ್ಬೇಕು. ಅಕ್ಕ ನನ್ಗೂ ಕೂಡ ಕೊಟ್ಬಿಟ್ಟು ಹೋಗಿದ್ರು. ಚೆನ್ನಾಗಾಗಿತ್ತು ಇವತ್ತಿನ ಚಕ್ಲಿ ಮಾತ್ರ. ಮೂರನೇ ಬಾರಿ ಹೇಳ್ತಾ ಇದ್ದೀನಿ ನಾನು.
ಪಾತ್ರೆ ಲೋಡೆಲ್ಲ ಇಟ್ಟಿದ್ದೆ ಅಲ್ಲಿ, ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು ಸಾಕು.
<laughs> ಚಕ್ಲಿ ಹೇಗಾಯ್ತು?
ಸೂಪರ್.
ಹ್ಮ್.
ಸಮಾಧಾನ.
ಚಕ್ಲಿ ಎಲ್ಲ ರೆಡಿ ಆಗಿದ್ದೆ, ನಾವು ಟೀ ಮಾಡ್ಕೊಂಡ್ ಕುಡಿದ್ವಿ. ಅಷ್ಟ್ರಲ್ಲಿ ನನ್ ಮಗ ರೆಡಿಯಾಗಿ ಬಂದಿದ್ದ. ಅವನು ಗಣಪತಿ ನೋಡೋದಕ್ಕೆ ಹೋಗೋದಕ್ಕೆ ಅಂತ ರೆಡಿಯಾಗಿ ಬಂದಿದ್ದ. ನಾನು ಹೇಳಿದ್ದೆ, ಮಗನೇ ರೆಡಿ ಆಗಿದ್ ನಂತರ ನಿನ್ ಡ್ರೆಸ್ ಅನ್ನ ತೋರ್ಸ್ಬಿಟ್ಟು ಹೋಗು ಅಂತ. ಹ್ಞೂ ಚಿಕ್ಕಮ್ಮ ಅಂತ ಹೇಳಿದ್ದ. ಹಾಗಾಗಿ ರೆಡಿಯಾಗಿ ಬಂದು ಫೋಟೋಸ್ ಎಲ್ಲ ತಗೊಂಡು ಇವಾಗ ಕೆಳಗಡೆ ಹೋಗ್ತಾ ಇದ್ದಾನೆ. ಛತ್ರಿ ಬೇರೆ ತಂದಿದ್ದ, ಯಾಕೆಂತಂದ್ರೆ ಸ್ವಲ್ಪ ಮಳೆ ಬರ್ತಾ ಇತ್ತು ಹಾಗಾಗಿ. ಇವಾಗ ಅವನು ಹೊರಟ, ಅವ್ರ ಮಮ್ಮಿ ಪಪ್ಪ ಹೋಗ್ತಾ ಇದ್ದಾರೆ. ಇಲ್ಲಿ ಹೊನ್ನಾವರದಲ್ಲಿ ಎಷ್ಟ್ ಕಡೆ ಗಣಪತಿ ಕೂರ್ಸಿದಾರಲ್ವಾ, ಎಲ್ಲ ನೋಡ್ಕೊಂಡ್ ಬರ್ತಾರೆ. ನಾವು ಕೂಡ ಹೋಗ್ಬೇಕಿತ್ತು. ನಾನು ಆ ಟೀ ಕುಡ್ದು ಈ ಚಕ್ಲಿ ಮಾಡಿರುವಂತಹ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ತುಂಬಾ ಸಮಯ ಹಿಡೀತು. ಅಷ್ಟ್ರಲ್ಲಿ ಜೋರ್ ಮಳೆನೇ ಸ್ಟಾರ್ಟ್ ಆಗ್ಬಿಡ್ತು.
ರಾತ್ರಿ ನಾನು ರಾಜಾರಾಣಿ ಶೋ ನೋಡ್ತಾ ಕೂತಿದ್ದೆ. ಇವತ್ತು ಮಹಾಮಿಲನ ಇತ್ತು. ಎರಡು ದಿನ ಆಯ್ತು ಗಣಪತಿ ನೋಡೋದಕ್ಕೆ ಹೋಗ್ಬೇಕು ಅಂತ ಅನ್ಕೊಳ್ತೀನಿ. ಆದ್ರೆ ಸಂಜೆ ಟೈಮ್ ಜೋರ್ ಮಳೆ ಸ್ಟಾರ್ಟ್ ಆಗ್ತದೆ, ಹೋಗೋದಕ್ಕೆ ಆಗ್ತಾ ಇಲ್ಲ.
ಎಲ್ಲಿ
ಇಲ್ಲೇ
ತೋರಾಕ್ತ್ರಿ?
ಮಧ್ಯಾಹ್ನ ಭಕ್ತ
ಹ್ಮ್
ಮಾಡ್ಬೇಕು.
ಎಂತ ಮಾಡ್ತಿತ್ತು?
ಕೂತ್ಕೊಂಡಿತ್ತು.
ನಾನು ಟಿವಿ ನೋಡ್ತಾ ಕೂತಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದ್ರು, ನಾಳೆ ಪೂಜೆಗೆ ಹೂವ ತಂದ್ರು. ಹಾಗೆ ಇವಾಗ ಪೂಜೆಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ರು. ಎಂಟು ಗಂಟೆಗೆಲ್ಲ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ಮಿಸ್ ಆಯ್ತು ಇವತ್ತು, ಪ್ರಸಾದ ತಿನ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಇದ್ರು ನನ್ನ ಹತ್ರ. ಹಾಗೆ ನಾನು ನೆಕ್ಸ್ಟ್ ಡೇ ಈ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇರುವಂತದ್ದು. ಇವತ್ತು ನೀರ್ ದೋಸೆ ಮಾಡಿದ್ದೆ ನಾನು ತಿಂಡಿ. ನೀರ್ ದೋಸೆ ಮಾಡ್ಕೊಂಡು ತಿಂದಿದ್ದಾಯ್ತು. ಹಾಗೆ ಇಡ್ಲಿಗೆ ನೆನೆ ಹಾಕ್ತಾ ಇದ್ದೆ ನಾನು. ಟೀ ಕುಡಿಯುವಂತಹ ಕಪ್ಪಲ್ಲಿ ನಾಲ್ಕು ಲೋಟದಷ್ಟು ಅಕ್ಕಿ, ಒಂದು ಲೋಟದಷ್ಟು ಉದ್ದಿನ ಬೇಳೆ, ಹಾಗೇನೆ ಸ್ವಲ್ಪ ಮೆಂತೆ. ಉದ್ದಿನ ಬೇಳೆ ಮೆಂತೆ ಒಟ್ಟಿಗೆನೆ ಒಮ್ಮೆ ರುಬ್ಬಿಟ್ಟು ಇಟ್ಕೊಳ್ಬೇಕು. ನಂತರ ಅಕ್ಕಿನ ತರ್ತರಿಯಾಗಿ ರುಬ್ಕೊಳ್ಬೇಕು ಇಡ್ಲಿಗೆ.
ಅದೇನು ಸ್ಮೈಲ್ ಮಗ್ನೆ, ಅದೇ ನೆಗ್ಗಿ ಆ ನಮನೆ. ಆ
ಬಂದು.
ಸಂಜೆ ಐದು ಮುಕ್ಕಾಲು, ಇವತ್ತು ಸೋಮವಾರ. ನನ್ನ ಮಗ ಇಲ್ಲಿ ನಿನ್ನೆ ಗಣಪತಿ ಎಲ್ಲ ನೋಡ್ಕೊಂಡು ಬಂದಲ್ಲ ಮಗ. ಚಿಕ್ಕಮ್ಮ ಹೋಗ್ಲಿಲ್ಲ, ನಾ ಹೋಗ್ಲಿ ಗಣಪತಿ ನೋಡೋಕೆ? ಆ
ಗಣಪತಿ ನಾಟಕ.
ಹಾ ಯಾ
ಪ್ಲೀಸ್ ಬಾರ.
ನಾ ಹೋಗ್ಬತ್ತೆ, ನೀ ಇಲ್ಲೇ ಇರ್ತೀಯ? ಹ್ಮ್ ನಿಜವಾಗ್ಲು? ಹಾ ಹಾ ಅವ ಹೇಳೋದೆ ಅಂತ ಹೇಳಿ ಸಂಜೆಗೆ ಪೂಜೆಗೆ ಬಾ ಅಂತಿ.
I
ಹ್ಮ್ ವಿಡಿಯೋ ಎಡಿಟಿಂಗ್ ಕೆಲಸ ನಡೀತಾ ಇದೆ, ಇವಾಗ ವಾಯ್ಸ್ ಓವರ್ ಕೊಡಬೇಕು ರೀ. ಇವತ್ತೇನು ಪ್ರೋಗ್ರಾಮ್ ಉಂಟು?
I hate my ಚಿಕ್ಕಮ್ಮ.
ಆ ರೀ
ಅದಕ್ಕೆ
ಇವತ್ತು ಡ್ಯಾನ್ಸ್ ಡ್ಯಾನ್ಸ್
ಡ್ಯಾನ್ಸು
ಹಾ, ಇವು ಡ್ಯಾನ್ಸು
ರಂಗೋಲಿ ಸ್ಪರ್ಧೆ ಡ್ಯಾನ್ಸ್ ಎಲ್ಲ.
ಯಾರ್ದು? ಇಲ್ಲೇ ಲೋಕಲ್ ಅವ್ರದ್ದೇನಾ?
ರಾತ್ರಿಗೆ.
ಇವತ್ತು
ನಿನ್ನೆ ಛದ್ಮವೇಷ ಮತ್ತೆ ಹಾ ಡ್ಯಾನ್ಸ್ ಎಲ್ಲ ಇತ್ತು.
ಡ್ಯಾನ್ಸ್ ಇತ್ತಲ್ಲ ಇವತ್ತು. ಊಟಕ್ಕೆ ಅಮಟೆಕಾಯಿ ಸಾರು, ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಅದೊಂದು ಒಳ್ಳೆ ಕಾಂಬಿನೇಷನ್ನು, ಹಾಗಾಗಿ ಆಲೂಗಡ್ಡೆ ಪಲ್ಯ ಮಾಡಿದ್ದು ಅಮಟೆಕಾಯಿ ಸಾರು ಜೊತೆ. ಪಾಪು ಬಂದಿದ್ದಾನೆ, ಆಟ ಆಡ್ತಾ ಇದ್ದಾನೆ. ಇವಾಗ ವಿಡಿಯೋಗೆ ವಾಯ್ಸ್ ಓವರ್ ಕೊಡಬೇಕು. ನಿನ್ನೆ ಜಾಸ್ತಿ ಏನು ಕೂಡ ವ್ಲಾಗ್ ಮಾಡಿರಲಿಲ್ಲ, ಹಾಗಾಗಿ ನಿನ್ನೆಯ ವ್ಲಾಗ್ಗೆ ಇವತ್ತಿನ ಕ್ಲಿಪ್ಪಿಂಗ್ಸನ್ನು ಕೂಡ ಅಟ್ಯಾಚ್ ಮಾಡ್ತೀನಿ. ಚಿಕ್ಕಮ್ಮಗೆ
No, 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 no. I hate my ಚಿಕ್ಕಮ್ಮ.
ಯಾಕೆ ಯಾಕೆ ಯಾಕೆ
I hate you. I hate.
ಬಾಯ್ ಹೇಳು, ಬಾಯ್ ಮಗ್ನೆ. ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ನನ್ನ ಮಗ ಕೆಳಗಡೆ ಹೋಗಿದ್ದೆ, ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟೆ. ಸಣ್ಣದಾಗಿ ಮಳೆ ಬರ್ತಾ ಇದೆ ಇವಾಗ.
ಸಣ್ಣ ಮಳೆ. ನಮ್ಮನೆಯವ್ರು ಕೇಳಿದ್ರೆ ಎಲ್ಲ ಕಡೆ ಗಣಪತಿ ನೋಡೋದಕ್ಕೆ ಹೋಗುವ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕಡೆ ಕೂರಿಸ್ತಾರೆ ಹೊನ್ನಾವರದಲ್ಲಿ. ಈ ಮಳೆನಲ್ಲಿ ಎಲ್ಲಿ ಹೋಗೋದಲ್ವಾ? ನಿನ್ನೇನು ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಸಂಜೆ ಸ್ಟಾರ್ಟ್ ಆಗಿದ್ದ ಮಳೆ ನಾನ್ ಸ್ಟಾಪ್ ಮಳೆ ಅಲ್ವಾ ರೀ ನಿನ್ನೆ?
ಹ್ಮ್.
ಟೂ ವೀಲರಲ್ಲಿ ಹೋಗಬೇಕು, ಇವಾಗ ಫೋರ್ ವೀಲರ್ ಇಲ್ಲ. ಅಂದರೆ ನಾವು ಗ್ಯಾಂಗ್ ಜೊತೆ ಹೋಗ್ತಾ ಇದ್ವಿ. ನಾನು, ನಮ್ಮ ಮನೆಯವರು, ರಾಘವೇಂದ್ರ, ಸಂತೋಷ, ಕಾವ್ಯ ಐದು ಜನ ಸೇರ್ಕೊಂಡು ಹೋಗ್ತಾ ಇದ್ವಿ. ಹೋಗೋದಕ್ಕಾಗಲಿಲ್ಲ. ಇವತ್ತು ಹೋಗುವ ಅಂತ ಹೇಳ್ತಾ ಇದ್ರು. ಮತ್ತೆ ಪಾಪು ಬಿಡೋದಿಲ್ಲ, ನಾನು ಬರ್ತೀನಿ ಅಂತ ಹೇಳ್ತಾನೆ. ಕರ್ಕೊಂಡು ಹೋಗೋದು ದೊಡ್ಡ ವಿಷಯ ಅಲ್ಲ. ಮಳೆ ಎಲ್ಲ ಸ್ಟಾರ್ಟ್ ಆದರೆ ಸಂಜೆ ಆರು ಗಂಟೆ ಆಗೇ ಹೋಯ್ತು. ಇನ್ನೇನು ಹೋಗೋದು, ನಾಳೆ ಹೋಗ್ಬಿಟ್ಟು ನಾನು ದೇವರಿಗೆ ಕೈ ಮುಗಿದು ಬರಬೇಕು. ನಮ್ಮ ಏರಿಯಾದಲ್ಲೇ ಕೂರಿಸ್ತಾರಲ್ವ, ನಾನಿನ್ನ ಹೋಗಲಿಲ್ಲ, ಹಾಗಾಗಿ. ಬಾರಿ ಮೊನ್ನೆ ಏನು ಮಸ್ತಿ ಚಿಕ್ಕಪ್ಪ ಮಗಂದು ಮಸ್ತಿ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.